ಮಂಡ್ಯದಲ್ಲಿ ನಡೆಯುವಂಥ 87ನೆಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ದೂರದರ್ಶನ ಚಂದನ ಕನ್ನಡ ಸಾಹಿತ್ಯ ಪರಿಷತ್ತು ಜಂಟಿಯಾಗಿ ಜನಪ್ರಿಯ ಕಾರ್ಯಕ್ರಮ ಆಗಿರ್ತಕ್ಕಂತಹ ಮಧುರ ಮಧುರವಿ ಮಂಜುಳಗಾನ ಇದರ ಅಡಿಯಲ್ಲಿ ಭಾಳ ಹೆಮ್ಮೆಯಿಂದ, ಯಾಕಂದರೆ ಮಂಡ್ಯದಲ್ಲಿ ಮಾತನಾಡ್ತವರು ಎಲ್ಲರೂ ಸಹಿತ ಕನ್ನಡದಲ್ಲಿಯೇ ಅತಿ ಹೆಚ್ಚು ಕನ್ನಡಿಗರನ್ನು ಹೊಂದಿರತಕ್ಕಂತಹ ಜಿಲ್ಲೆ ಅಂದರೆ ಮಂಡ್ಯ. ಹಾಗಾಗಿ ನಾವಾಡುವ ನುಡಿಯೇ ಕನ್ನಡ ನುಡಿ ಅನ್ನುವಂತಹ ಶೀರ್ಷಿಕೆಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೇವೆ. ಇದೇ 24ನೇ ತಾರೀಕಿಗೆ ಕಲಾವಿದರ ಜೊತೆಗೆ ನಾವೊಂದು ಮಾತಾಡಬೇಕು, ಅವರ ಧ್ವನಿ ಪರೀಕ್ಷೆ ಮಾಡಬೇಕು ಅನ್ನುವಂಥ ಆಸಕ್ತಿ ನಮಗಿಲ್ಲ. ಯಾಕಂದರೆ ಕಲಾವಿದರಲ್ಲಿ ಎಲ್ಲೋ ವಿಶೇಷ ಕಲೆ ಇರುತ್ತೆ. ಆದರೆ ಅನಿವಾರ್ಯತೆಯ ಹಿನ್ನೆಲೆಯಲ್ಲಿ ಧ್ವನಿ ಪರೀಕ್ಷೆ, ಈ ಕಲಾವಿದರು ಕನ್ನಡ, ಕನ್ನಡಿಗ, ಕರ್ನಾಟಕ, ಕನ್ನಡ ನೆಲ, ಜಲ, ಗಡಿ ಇವುಗಳ ಬಗ್ಗೆ ಚಲನಚಿತ್ರದಲ್ಲಿ ಅಳವಡಿಸಿರುವಂತಹ ಜೊತೆಗೆ ಶ್ರೇಷ್ಠ ಸಾಹಿತಿಗಳ ಗೀತೆಗಳನ್ನು ಸಹಿತ ತಮ್ಮ ಪ್ರದರ್ಶನದಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ನಮ್ಮ ಧ್ವನಿ ಪರೀಕ್ಷೆ ಮಂಡ್ಯದಲ್ಲಿ ನಾವು ಮೊದಲನೇದಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂತಹ ಸ್ಥಳ ಆಗಿರ್ತಕ್ಕಂತಹ ಅಂಬೇಡ್ಕರ್ ಭವನದಲ್ಲಿ ಅನೇಕ ಕಲಾವಿದರು ಇದು ಭಾಳ ದೂರ ಆಗತ್ತೆ, ಹಾಗಾಗಿ ಸ್ವಲ್ಪ ಹತ್ತಿರ ಇರ್ತಕ್ಕಂಥ ಸ್ಥಳದಲ್ಲಿ ಮಾಡಿ ಅಂದಾಗ ಅವರ ಕೋರಿಕೆಗೆ ಮನ್ನಣೆಯನ್ನು ಕೊಟ್ಟು ಈಗ ZP ನಮ್ಮ ಮಂದಿರದಲ್ಲಿ ZPಯ ಹಾಲಿನಲ್ಲಿ ಮಾಡ್ತಾಯಿದ್ದೀವಿ. ಭಾನುವಾರದ ದಿನ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ. ತಾವೆಲ್ಲರೂ ಸಹಿತ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ತಮ್ಮ ಕಲಾ ಪ್ರದರ್ಶನವನ್ನು ತೋರಿಸಬೇಕು ಅನ್ನುವಂತಹ ಭಿನ್ನದೊಂದಿಗೆ ಈ ಕಾರ್ಯಕ್ರಮ ವಿಶೇಷವಾಗಿ ಬೆಳಕಿಗೆ ಬರದೇ ಇರತಕ್ಕಂಥ, ವೇದಿಕೆ ಹತ್ತದೇ ಇರತಕ್ಕಂಥ, ಕ್ಯಾಮ್ರಾ ನೋಡದೇ ಇರತಕ್ಕಂತಹ, ಧ್ವನಿ ವರ್ಧಕದ ಮುಂದೆ ನಿಲ್ಲದೇ ಇರತಕ್ಕಂತಹ ಪ್ರತಿಭೆ ಒಳಗಡೆನೇ ಇದ್ರೂ ಸಹಿತ ಹೊರಗಡೆ ತೋರಿಸೋದಕ್ಕೆ ಅವಕಾಶ ಇಲ್ಲದೆ ಇರ್ತಕ್ಕಂಥವ್ರನ್ನು ಸಹಿತ ವಿಶೇಷವಾಗಿ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಬನ್ನಿ. ಕಲಾವಿದರಿಗೆ ಬಹಳ ಗೌರವದಿಂದ ದೂರದರ್ಶನ ಮತ್ತು ಸಾಹಿತ್ಯ ಪರಿಷತ್ತು ಅತ್ಯಂತ ಗೌರವದಿಂದ ಅವರನ್ನು ನೋಡ್ತಾ ಅವರಿಗೆ ಆಹ್ವಾನವನ್ನು ಕೊಡ್ತಾಯಿದ್ದೀವಿ. ನಮಸ್ಕಾರ.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ.